ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇರೆಯವರು ಹೊರಗಡೆ ಇರಿ ದಯಮಾಡಿ.
ಆತ್ಮೀಯ ಗೆಳೆಯರೇ, ಇಂದು ನಮ್ಮ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಬಂದಿದ್ದಾರೆ. ನಮ್ಮೆಲ್ಲರೂ ತುಂಬ ಹೃದಯದಿಂದ ಸ್ವಾಗತಿಸಿ ನಮ್ಮ ವಕೀಲ ಸಂಘದ ಪರವಾಗಿ ಆತ್ಮೀಯ ಸ್ವಾಗತ ಕೊಡ್ತೀವಿ.
ವಕೀಲರುಗಳ ಪರವಾಗಿ
ನೀವು ಅವ್ರ ಜೊತೆ ಶೇರ್ ಮಾಡ್ಕೋಬೋದು ಹಾಡುಗಾರಿಕೆ.
ಅಲ್ಲ, ವಕೀಲರೆಲ್ಲ ಒಂದಿನ ಸೇರ್ಕೊಳ್ಳೋಣ ಅಂದೆ.
ಸರ್ ಸರ್ ನಾನು ಗಣೇಶ್ ಅಂತ ಅಡ್ವೊಕೇಟು, ಇಲ್ಲೇ ಇಪ್ಪತ್ತು ವರ್ಷ ಪ್ರಾಕ್ಟೀಸು. ಇಲ್ಲಿ ಏನಾಗ್ತಿದೆ ಅಂದರೆ ಬರ್ತಾರೆ, ಹಿಂಗೆ ಗೆದ್ಕೋತಾರೆ, ಹೋಯ್ತಾರೆ, ಮತ್ತೆ ಈ ಕಡೆ ತಲೆ ಹಾಕಲ್ಲ. ಆ ಥರ ಆಗ್ಬಾರ್ದು. ಅಡ್ವೊಕೇಟ್ಸ್ ಕಷ್ಟ ಸುಖ ಏನು, ಗೆದ್ದ ಮೇಲೆ ಅಡ್ವೊಕೇಟ್ ಕಷ್ಟ ಸುಖ ಏನು, ಅವ್ರು ಏನಿದೆ ಅದನ್ನು ನಾವು ಕೇಳಬೇಕು, ವಿಚಾರಿಸ್ಕೋಬೇಕು. ಒಂದು ಕೊರೋನಾ ಟೈಮಲ್ಲಿ ಅಡ್ವೊಕೇಟ್ಸ್ ಅನುಭವಿಸಿರೋ ಕಷ್ಟ ಅವ್ರಿಗೆ ಗೊತ್ತು. ಬಂದರು, ಅದು ಅದಕ್ಕೆ ಮುಂಚೆ ಕೊರೋನಾಕ್ಕೆ ಮುಂಚೆ ಬಂದರು, ಓಟ್ ಹಾಕ್ಸ್ಕೊಂಡ್ರು, ಗೆದ್ರು, ಹೋದ್ರು, ಈ ಕಡೆ ತಲೆನೇ ಹಾಕಿ ಮಲಗಲಿಲ್ಲ. ಅವ್ರ ಮತ್ತೆ ಇಲ್ಲಿಗೆ ಅಸೋಸಿಯೇಷನ್ ಬರಕ್ ಬಿಡ್ಲಿಲ್ಲ. ಆ ಥರ ಆಗ್ಬಾರ್ದು. ದಯಮಾಡಿ ಆ ಥರ ಮಾಡ್ಕೋಬೇಡಿ. ಈಗ ಭಗವಂತ ಗೆಲ್ಲಿ, ನಾವು ಮಾಡೋಣ, ಅದು ಬೇರೆ ಪ್ರಶ್ನೆ, ಏನಾರ ಒಳ್ಳೇದಾಗ್ಲಿ. ಆದರೆ ಯಾವುದೇ ಕಾರಣಕ್ಕೂ ಅಡ್ವೊಕೇಟ್ಸ್ಗೆ ಆಮೇಲೆ ಇನ್ನೊಂದು, ಇಲ್ಲಿ ಈ ಪರಿಸ್ಥಿತಿಲಿ ನಾನು ಅದು ಹೇಳ್ಬಾರ್ದು, ಒಂದು ಮಾತು ಹೇಳ್ತೀನಿ. ತಾವು ದಲಿತರಾಗಿದ್ದೀರಾ, ದಲಿತರಿಗೆ ಅಂತ ದಲಿತರಿಗೆ ಅಂತ ಏನೂ ಅನ್ ಅನುಕೂಲತೆ ಆಯ್ತಾ ಇಲ್ಲ ನಮ್ಮಲ್ಲಿ. ದಲಿತರಿಗೋಸ್ಕರ ಅಂತ ಏನೂ ಆಗ್ತಾ ಇಲ್ಲ. ನಾನು ಹೇಳ್ಬಾರ್ದು ಅಂತ ಆದರೂ ಹೇಳ್ತಾ ಇದ್ದೀನಿ, ಕ್ಷಮಿಸಿ ದಯಮಾಡಿ. ಆ ಥರ ಆಗ್ಬಾರ್ದು. ನಾಳೆ ದಿನ ನೀವು ಗೆದ್ದು ಬಂದರೆ ಅಡ್ವೊಕೇಟ್ಸ್ ಆಗು ಹೋಗೋಳು, ಅವ್ರ ಕಷ್ಟ ಸುಖಗಳು ಏನಿದೆ ತಾವು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ನನ್ನದು ಒಂದು ಇದು ಮನವಿ. ಇನ್ ಕೇಸ್ ಒಳ್ಳೇದಾಗ್ಲಿ, ಗೆದ್ದು ಬನ್ನಿ, ಮತ್ತೆ ನಮ್ಮ ಕಡೆ ತಲೆ ಹಾಕದೆ ಮಲಗದೆ ನೀವು ತಲೆ ಏನು ಈ ಕಡೆ ಇದಾಗ್ಲಿಲ್ಲ ಅಂತ ಮತ್ತೆ ನೀವು ಓಟ್ ಕೇಳಕ್ ಬಂದ್ರೆ ಅದು ಚೆನ್ನಾಗಿರಲ್ಲ. ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ, ನೇರವಾಗಿ ಹೇಳಿದ್ದೀನಿ. ಒಳ್ಳೇದಾಗಲಿ.
ಈ ವ್ಯವಸ್ಥೆನಲ್ಲಿ ಇದೀವಿ. ಎಷ್ಟು ವರ್ಷ ಆಗಿದೆ ಇಲ್ಲಿ ನಮ್ಮ ಕೋರ್ಟ್ ಇರೋದು. ಹೋದ್ರೆ ಇಲ್ಲಿ ಎಲೆಕ್ಷನ್ ಆದಮೇಲೆ ಅಲ್ಲಿ ಒಳಕ್ಕೂ ಸೇರಿಸಲ್ಲ. ಇಲ್ಲಿ ಲೀಡರ್ಗಳಿಗೂ ಬೆಲೆ ಇದೆಯಾ ಇಲ್ವೋ ನಮಗೆ ಗೊತ್ತಿಲ್ಲ, ನಿಮ್ಮ ಪಕ್ಷದ ವಿಚಾರ. ಬಟ್ ಇಲ್ಲಿ ನಮ್ಮ ಮುಂದೆ ಏನಾಗಬೇಕು ಅನ್ನೋದನ್ನ ನಮ್ಮ ಅಧ್ಯಕ್ಷರು ಇಲ್ಲಿ ಏನು ಹೇಳ್ತಾರೆ, ನಿಮ್ಮ ಪಕ್ಷದಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ನಮ್ಮ ಬಿಲ್ಡಿಂಗ್ ಆಗ್ಬೋದು, ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳಿಗೆ ಆದ್ಯತೆ ಕೊಡ್ಬೇಕು ಸರ್. ಆಮೇಲೆ ಯಾರು ಏನು ರೆಸ್ಪಾನ್ಸೇ ಮಾಡಲ್ಲ. ಅಲ್ಲಿ ಹಿಂದೆ ಇದ್ರು ಇಲ್ಲಿ ಎಮ್ ಎಲ್ ಎಗಳು ಏನು ಮಾಡಿದ್ರು?
ಆ ಥರ ಆಗ್ಬಾರ್ದು ಅಂತ ಅಷ್ಟೇ.
ಆ ಥರ ಆಗಬಾರ್ದು ಅಂತ ಹೇಳಿ. ಹಳ್ಳಿ ಕಡೆ ಹೋದರೆ ಇದು ಬೇರೆ ರೂಪ ತಾಳುತ್ತೆ. ಇಲ್ಲೇನು ಅಂತಂದರೆ ಇಲ್ಲಿ ಅಡ್ವೊಕೇಟ್ಸ್ ಆದ್ರಿಂದ ಒಂದು ಸ್ವಲ್ಪ ಗೌರವ ಕೊಟ್ಟು ನಡೆದಿದೆ.
ಮೂರು ಸೆಂಟ್ ಜಾತ್ರೆ ಇದೆ ಅಷ್ಟೇ ಪ್ರಮಾಣದಲ್ಲಿ. ನಮ್ಮ ನಗರ ಲೋಕಸಭಾ ಕ್ಷೇತ್ರ ನಾವು ತಗೊಳಕತ್ತಿಲ್ಲ. ನೀನು ಸ್ವತಂತ್ರ ಪೂರ್ವ ಸ್ವತಂತ್ರ ಬಂದು ಎಷ್ಟು ದಿನ ಆಯ್ತು, ನಾವು ಒಂದು ಸಣ್ಣದೊಂದು ಎ ಜಿ ಪಿ ತಗೊಳಕತ್ತಿಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಯಕ್ಷ ಪ್ರಶ್ನೆ. ಕೊಟ್ಟವ್ರಿಗೆ ಎ ಜಿ ಪಿ ಕೊಡ್ತಾರಲ್ಲ, ನಾವು ಯಾಕೆ ಕೊಟ್ಟವ್ರಿಗೆ ಎ ಜಿ ಪಿ ಕೊಟ್ಮೇಲೆ ನಮ್ಮ ಓಟ್ಗಳು ಸುಮ್ಮನೆ ಹಾಕೊಂಡು ಹೋದ್ರೆ ಏನ್ ಅರ್ಥ ಇದೆ ಅದರಲ್ಲಿ ಅಂತ ನಮಗೂ ಗೌಂಟ. ನಾನು ಬಿಜೆಪಿಲೇ ಇರೋದು, ಬೇರೆ ಪಾರ್ಟಿ ಇಲ್ಲ, ನಾನು ಬಿಜೆಪಿಲಿ ಇದ್ದೀನಿ. ಆದ್ರೂ ಕೂಡ ಯಾವ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದು ಅವರ ಇದನ್ನಕ್ಕೋಸ್ಕರ ನಾನು ಬೆಂಬಲವಾಗಿ ಮಾತಾಡ್ತಾ ಇದ್ದೀನಿ. ದಯಮಾಡಿ ಆ ರೀತಿ ಮಾಡಕ್ ಹೋಗ್ಬೇಡಿ. ನೀವು ಇರ್ಲಿ, ನಮ್ಮ ಪಾರ್ಟಿ ಎದ್ದು ಬರ್ಲಿ, ನಾವು ಖುಷಿ ಪಡ್ತೀವಿ. ಆ ರೀತಿ ಮುಂದೆ ಆಗ್ಬಾರ್ದು ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಇಷ್ಟೇ ಜಾಗ. ನಾವು ಒಂದು ಮೀಟಿಂಗ್ ಮಾಡಬೇಕು ಅಂದ್ರೂ ಒಂದು ಇಪ್ಪತ್ತು ಜನ ಮೂವತ್ತು ಜನ ಮಾತ್ರ ಇಲ್ಲಿ ಸೇರಲಿಕ್ಕೆ ಆಗ್ತಕ್ಕಂಥದ್ದು. ನಾವು ಸಾಕಷ್ಟು ಪ್ರಯತ್ನಗಳನ್ನು ಮಾಡೋದು ಸಹ ನಮ್ಗೆ ಇನ್ನೂ ಫಲ ಸಿಕ್ಕಿಲ್ಲ. ಬಹುಶಃ ದೀಪದ ಕೆಳಗೆ ನೆರಳು ಅಂತ ಭಾವಿಸ್ಕೊತೀನಿ ನಾನು. ಮುಂದಿನ ದಿನಗಳಲ್ಲಿ ನಮ್ಮ ವಕೀಲರ ಶ್ರೇಯೋಭಿವೃದ್ಧಿಗೆ ತಾವು ಶ್ರಮಿಸಬೇಕು. ಶ್ರೀಕಂಠೇಶ್ವರ ತಮಗೆ ಒಳ್ಳೇದು ಮಾಡಲಿ. ನಮ್ಮ ವಕೀಲರು ಸುಮಾರು ನಲವತ್ತಕ್ಕಿಂತ ಹೆಚ್ಚು ಮಹಿಳಾ ವಕೀಲರಿದ್ದಾರೆ. ಮೂಲಭೂತ ಸೌಕರ್ಯಗಳಿಲ್ಲ. ಪಕ್ಕದಲ್ಲೊಂದು ಇದೇ ಥರ ಕೊಠಡಿ ಇದೆ, ಅದಷ್ಟೇ ಜಾಗ. ಬೆಳಗ್ಗೆ ಬಂದರೆ ಒಬ್ಬರು ಕೋಟ್ ಹಾಕೊಂಡು ಆಚೆ ಹೋದರೆ ಮತ್ತೊಬ್ಬರು ಕೋಟ್ ಹಾಕೋಬೇಕು. ಮಹಿಳಾ ವಕೀಲರಿಗಂತೂ ಭಾಳ ತೊಂದರೆ ಇದೆ. ಅಧ್ಯಕ್ಷರು ಹಿಂದೆ ಇದ್ದಂಥ ಸಮಿತಿಗಳೆಲ್ಲ ವಕೀಲರ ಭವನ ಆಗಬೇಕು ಮೂಲಭೂತವಾಗಿ. ಅದ್ರ ಜೊತೆಗೆ ಜಿಲ್ಲಾ ನ್ಯಾಯಾಲಯ ಆಗಿದೆ, ಇನ್ನೂ ಹೆಚ್ಚುವರಿ ಬಿಲ್ಡಿಂಗ್ ಆಗಿದೆ. ಇಂಥದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಾವು ಕ್ರಮ ವಹಿಸ್ಕೊಳ್ಬೇಕು ಅಂತೇಳಿ ನಾನು ವಕೀಲರ ಎಲ್ಲರ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತಾ, ತಾವು ಈ ದಿನ ನಮ್ಮ ವಕೀಲರ ಸಂಘಕ್ಕೆ ಬಂದಿದ್ದೀರಿ. ಶ್ರೀಕಂಠೇಶ್ವರ ತಮ್ಗೆ ಒಳ್ಳೇದು ಮಾಡಲಿ. ಎಲ್ಲರೂ ನಾವೆಲ್ಲ ಕಾಯವಾಚ ಮನಸ್ಸ ತಮ್ಮನ್ನು ಬೆಂಬಲಿಸ್ತೀವಿ. ತಾವು ಗೆದ್ದು ಬಂದು ವಕೀಲರ ಒಂದು ಆಸೆಗಳನ್ನ ಈಡೇರಿಸಬೇಕು ಅಂತೇಳಿ ನಾನು ಶ್ರೀಕಂಠೇಶ್ವರನಲ್ಲಿ ಪ್ರಾರ್ಥಿಸ್ತಾ ವಕೀಲರ ಪರವಾಗಿ ನನ್ನ ಧನ್ಯ ಧನ್ಯವಾದಗಳು.
ಬರ್ಬೋದು. ಅದೇ ರೀತಿ ಬಾಲರಾಜ ಸಹ ಯಾವುದೋ ಒಂದು ಕೊಳ್ಳೇಗಾಲ ತಾಲೂಕಿನ ಕುಗ್ರಾಮ ಬಂದು ವಿದ್ಯಾವಂತರಾಗಿ ಕಲಾವಿದರಾಗಿ ಇವತ್ತು ಅವರು ಬಿ ಜೆ ಒಂದು ರಾಷ್ಟ್ರೀಯ ಪಕ್ಷದ ಟಿಕೆಟ್ ತೊಗೊಂಡ್ರದೇ ಒಂದು ಹೆಮ್ಮೆ ಅಂತ ನಾನು ಅವ್ರು ಹೇಳ್ತೀನಿ. ಯಾಕೆಂದರೆ ಅವಕಾಶಗಳೆಲ್ಲವೂ ಇದೆ. ದಯಮಾಡಿ ನಾವು ಪ್ರಬುದ್ಧರು ತಾವೆಲ್ಲರೂ, ತಮಗೇನು ನಾನು ವಿಚಾರ ಹೇಳಬೇಕಾಗಿಲ್ಲ. ರಾಷ್ಟ್ರದ ಪ್ರಗತಿ ಎಲ್ಲ ಬಗ್ಗೆ ತಮ್ಗೆ ಗೊತ್ತಿದೆ. ತಾವೆಲ್ಲ ದಯಮಾಡಿ ಮತ ಚಲಾಯಿಸಬೇಕು, ಅವ್ರಿಗೆ ಶುಭ ಹಾರೈಸಿ. ನಮ್ಮದು ಸಂಪ್ರದಾಯ ಅದು, ಪಕ್ಷಾತೀತವಾಗಿ ಯಾರೇ ಬಂದು ನಾವು ನಮ್ಮ ವಕೀಲ ಸಂಘ ಅವ್ರನ್ನ ಬರಮಾಡ್ಕೋತೀವಿ, ಅವ್ರನ್ನ ಗೌರವಿಸ್ತೀವಿ, ಅವ್ರನ್ನ ನಾವು ಆತ್ಮೀಯವಾಗಿ ಬರಮಾ ಕೇಳ್ಕೊತೀವಿ ಎಲ್ಲನೂ. ಮುಂದಿನ ದಿನದಲ್ಲಿ ಬಾಲರಾಜ್ ಅವ್ರು ಒಳ್ಳೇದಾಗಲಿ, ಒಳ್ಳೇದಾಗಿ ಅವ್ರಿಗೆ ಇಲ್ಲಿ ನಮ್ಮ ವಕೀಲ ಸಂಘ ಗೆದ್ದ ತಕ್ಷಣ ಮೈಸೂರಲ್ಲೇ ಇಲ್ಲೇ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಅವ್ರು ಒಳ್ಳೇದಾಗಲಿ, ಸೀದಾ ನಮ್ಮ ಸಂಘಕ್ಕೆ ಭೇಟಿ ನೀಡಲಿ, ನಾವು ಸಿಹಿ ಕೊಡ್ತೀವಿ, ಅವ್ರಿಗೆ ಗೌರವಿಸ್ತೀವಿ. ಬಂದು ನಮಗೂ ಸಿಹಿ ಸುದ್ದಿ ಕೊಡಲಿ ಅಂತ ನಮ್ಮೆಲ್ಲರ ಪರವಾಗಿ ಅವ್ರು ನಾನು ಪ್ರಾರ್ಥನೆ.
ಹೇಳಿದ್ರೆ ಅದು ವಸ್ತು ವಸ್ತುನಿಷ್ಠವಾಗಿರುತ್ತೆ. ಮತ್ತೆ ನಾನೇನು ಮಾಡೋಕ್ಕಾಗುತ್ತೆ ಅಷ್ಟೇ ಹೇಳ್ತೀನಿ.
ಉಳಿದಂಥದ್ದನ್ನು ಯಾವುದನ್ನು ಕೂಡ ನಾನು ವೈಭವೀಕರಿಸಿ ಹೇಳೋದು ಅಥವಾ ಏನೋ ನಾನೇನೋ ತಪ್ಪಾಗಿ ಮಾತಾಡೋಗಿ ಎಲ್ಲೋ ನುಂಚ್ಕೊಂಡು ಹೋಗೋದು, ಮತ್ತು ನಿಮ್ಮ ಮುಂದೆ ಮಾತಾಡೋಗಿ ಮತ್ತೆ ನಾನು ಬರದೇ ಇರೋದು ಅಂಥದ್ದು ಯಾವುದಕ್ಕೂ ನಮ್ಮ ಹತ್ರ ಅವಕಾಶ ಇಲ್ಲ. ಯಾಕೆ ನನ್ನ ಸುದೀರ್ಘವಾದಂಥ ಮೂವತ್ತೆರಡು ವರ್ಷದ ರಾಜಕಾರಣ ಜೀವನದಲ್ಲಿ ಒಂದಿಷ್ಟು ಬದ್ಧತೆ ಇಟ್ಕೊಂಡು ಒಂದಿಷ್ಟು ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡು ರಾಜಕಾರಣ ಮಾಡಿದ್ದೀನಿ ಮತ್ತು ಗೌರವಯುತವಾಗಿ ರಾಜಕಾರಣ ಮಾಡಿದ್ದೀನಿ. ಮಾಡ್ತಕ್ಕಂಥ ಕೆಲಸದಲ್ಲಿ ಒಂದು ಶಿಸ್ತು ಬದ್ಧತೆ ಇಟ್ಕೊಂಡು ನಮ್ಮ ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ. ಹಾಗಾಗಿನೇ ಇಷ್ಟು ವರ್ಷಗಳು ರಾಜಕಾರಣದಲ್ಲಿದ್ದರೂ ಕೂಡ ನಾನು ಎಲ್ಲೂ ಸ್ವಲ್ಪ ಹಾದಿ ತಪ್ಪದೇ ಇರುವಂಗೆ ಸಾಕಷ್ಟು ರೀತಿಯಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕರ ಜೊತೆಯಲ್ಲಿ ಇದ್ಕೊಂಡು ಕ್ಷೇತ್ರಾದ್ಯಂತ ನಾನು ಇರ್ತಕ್ಕಂಥ ಕೆಲಸ ರಾಜಕಾರಣದಲ್ಲಿ ಆಡಳಿತ ಮಾಡೋಕ್ಕೆ ಅವಕಾಶ ಸಿಕ್ಕಲಿ ಸಿಕ್ಕದೇ ಇರಲಿ ಎಲ್ಲ ಸಂದರ್ಭಗಳಲ್ಲೂ ಜನಸಾಮಾನ್ಯರ ಜೊತೆ ಸಾರ್ವಜನಿಕರ ಜೊತೆ ಒಂದಿಷ್ಟು ದುಡಿಮೆ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಒಂದು ಅವಕಾಶ ಕೊಟ್ಟಿದೆ ಭಾರತೀಯ ಜನತಾ ಪಕ್ಷ. ನನ್ನನ್ನು ಗುರುತಿಸಿ ನನಗೆ ಅವಕಾಶ ಕೊಡ್ಬೋದು ಅನ್ನುವಂಥ ಒಂದು ದೊಡ್ಡ ಒಂದು ಗೌರವವನ್ನು ನನಗೆ ಸಲ್ಲಿಸಿದೆ. ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಭಾರತೀಯ ಜನತಾ ಪಕ್ಷದ ಟಿಕೆಟ್ ನನಗೆ ಸಿಗುತ್ತೆ ಅಂತ. ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ದನಲ್ಲ, ನಾನು ಪ್ರಯತ್ನದಲ್ಲಿದ್ದೆ ಅಷ್ಟೇ. ಆದರೆ ಪ್ರಯತ್ನ ಸಣ್ಣ ಪ್ರಯತ್ನ ಅಷ್ಟೇ. ಆದರೆ ನನಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟು ನನಗೊಂದು ಅವಕಾಶವನ್ನು ಕೊಟ್ಟಿದೆ. ತಾವೆಲ್ಲರೂ ಇವತ್ತು ಅಧ್ಯಕ್ಷರು ಮತ್ತು ತಾವೆಲ್ಲರೂ ಅನೇಕರು ಹಿರಿಯರು ತಾವೆಲ್ಲ ಮಾತಾಡಿದಿರಿ. ಮಾತಾಡಿದಂಥ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಗಳನ್ನ ಹೇಳಿದಿರಿ. ನಿಜಕ್ಕೂ ನಮಗೆ ಸದಾಕಾಲ ಇದರ ಅವಶ್ಯಕತೆ ನಮಗೂ ಇದೆ. ನಾವು ಯಾವತ್ತಾರು ಇಲ್ಲಿ ಮಾತಾಡಿ ಹೋಗಿದ ತಕ್ಷಣ ಮತ್ತೆ ನಿಮ್ಮ ಹತ್ರ ಬರೋಕ್ಕಾಗಲ್ಲ ಅಥವಾ ಬರಲಿಲ್ಲ ಅನ್ನೋಂಥ ಅಪವಾದನ ನಾನು ಯಾವತ್ತೂ ತಗೊಳ್ಳಾರೆ. ಐದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರೋಂಥ ಹೆಣ್ಮಕ್ಳು ಸೈಕಲ್ ಹೋಗ್ಲಿ ಕನಿಷ್ಠ ಪಕ್ಷ ಅಂತ ಸೈಕಲ್ ಕೊಡೋ ಜಾರಿಗೆ ಬಂದಿದ್ದು ಆ ವಿಷಯ ಹೇಳಿದಾಗ ಕೂಡಲೇ ಅಲ್ಲಿಗೆ ಪಿ ಯು ಕಾಲೇಜ್ ಸ್ಯಾಂಕ್ಷನ್ ಮಾಡುತ್ತೆ. ಅವತ್ತು ಕೊಡೋಕೆ ಅವಕಾಶ ಇರಲಿಲ್ಲ, ವಿಶೇಷ ಅನುದಾನ ಕೊಟ್ಟು ಪಿ ಯು ಕಾಲೇಜ್ ಮಾಡಿದೆ. ಆ ಹೆಣ್ಮಕ್ಳು ಎಲ್ಲಾದರೂ ಓದಲಿ, ಡ್ರಾಪ್ಔಟ್ಸ್ ಯಾಕೆ ಆಗ್ತಾರೆ ಕಾಲೇಜಿಗೆ ಬಂದ ತಕ್ಷಣ, ಯಾಕೆ ಪಿ ಯು ಓದ್ತಾ ಇಲ್ಲ, ಯಾಕೆ ಡಿಗ್ರಿ ಓದ್ತಾ ಇಲ್ಲ ಅಂದ್ರೆ ಕಾರಣಗಳು ಹಿಂಗಿತ್ತು. ಈ ಥರ ನಾವೇನಾದರೂ ಒಂದು ಫೀಡ್ಬ್ಯಾಕ್ ತಗೊಂಡ್ರೆ ಅದರಿಂದ ಕೆಲಸ ಮಾಡ್ತಕ್ಕಂಥವ್ರು. ಈಗ ತಾವೇನು ಹೇಳಿದ್ರಿ ಇಂಥ ಎಲ್ಲ ವಿಷಯಗಳನ್ನ ಮುಂದೊಂದು ದಿವಸದಲ್ಲಿ ನಾನು ಮಾಡ್ತೇನೆ. ನಾನು ಯಾವತ್ತೂ ಸಾರ್ವಜನಿಕ ಸೇವೆಯಿಂದ ಹೊರಗಡೆ ಇರೋನಲ್ಲ. ನಾವು ನೂರಕ್ಕೆ ನೂರು ನಮ್ಮಲ್ಲಿ ಇರ್ತಕ್ಕಂಥ ಮುನ್ನೂರ ಅರವತ್ತೈದು ದಿವಸ ಮೀಸಲಾಗಿರೋದೇ ರಾಜಕಾರಣಕ್ಕೆ ಮತ್ತು ಸಾರ್ವಜನಿಕ ಸೇವೆಗೆ. ನಾವು ಯಾವುದು ವ್ಯಾಪಾರ ಮಾಡಲ್ಲ, ಇನ್ಯಾವುದು ಬೇರೆ ಥರದ ವಹಿವಾಟುಗಳಿಲ್ಲ. ನಮ್ಮ ಸಂಪೂರ್ಣ ರಾಜಕೀಯ ಜೀವನವನ್ನು ಸಂಪೂರ್ಣವಾಗಿ ನಾನು ಧ್ರುವನಾರಾಯಣ್ ಇಬ್ಬರು ರಾಜಕೀಯ ಪ್ರಾರಂಭ ಮಾಡೋದು ಸ್ಟೂಡೆಂಟ್ ಯೂನಿಯನ್ ಇಂದ. ಇಬ್ಬರು ಯೂತ್ ಕಾಂಗ್ರೆಸ್ಲಿ ಇದ್ವಿ, ಇಬ್ಬರು ಒಬ್ಬರು ಒಟ್ಟಿಗೆ ರಾಜಶೇಖರ್ ಮೂರ್ತಿ ಸಾಹೇಬ್ರ ಜೊತೆಲಿ ಬೆಳೆದ್ವಿ, ಇಬ್ಬರು ಒಟ್ಟಿಗೆ ತೊಂಬತ್ತೊಂಬತ್ತು ಚುನಾವಣೆಯಲ್ಲಿ ಬಿಜೆಪಿಯಿಂದ ಇಬ್ಬರು ನಿಂತ್ವಿ, ಇಬ್ಬರು ಸೋತ್ವಿ. ಎರಡ್ ಸಾವಿರದ ನಾಲ್ಕರಲ್ಲಿ ಇಬ್ಬರು ಗೆದ್ವಿ. ಅವ್ರು ಒಂದು ಹೋಟೆಲ್ ಗೆದ್ರು, ನಾನು ಇಂಡಿಪೆಂಡೆಂಟ್ ಆಗಿದ್ದೆ. ನಮಗೆ ಡಿಲಿಮಿಟೇಷನ್ ಆಗಿದ್ರೆ ಎಲ್ಲ ಒಂದ್ ಕಡೆ ಸೇರ್ಲಾಗಿ ನನ್ನ ರಾಜಕೀಯ ಭವಿಷ್ಯ ವ್ಯತ್ಯಾಸ ಆಯಿತು, ಅವರು ಸ್ವಲ್ಪ ಅವಕಾಶ ಸಿಕ್ತು, ಬೆಳೆದ್ರು. ಎರಡು ಕಾರಣಗಳಾಯಿತು. ಇವತ್ತು ಅವರನ್ನು ನಂಬಿದ್ದೆ, ಅವರು ತೀರ್ಕೊಂಡಿದ್ದ ಕಾರಣದಿಂದ ಈಗ ನನಗೊಂದು ಅವಕಾಶ ನನಗೆ ಲಭ್ಯ ಆಗಿದೆ. ದಯಮಾಡಿ ಈ ಚುನಾವಣೆಯಲ್ಲಿ ತಾವೆಲ್ಲರೂ ಎಲ್ಲ, ಯಾಕಂದರೆ ನಿಮ್ಮಲ್ಲಿರ್ತಕ್ಕಂಥ ಮಹಾಶಕ್ತಿ ಎಲ್ಲಿದೆ ಅಂತಂದರೆ ನಿಮ್ಮ ಹತ್ರನೇ ಇದೆ, ವಕೀಲರ ಸಂಘದಲ್ಲೇ ಇದೆ. ನನಗೆ ಗೊತ್ತು ನಿಮ್ಮ ಶಕ್ತಿಗಳೇನಂತ. ಒಬ್ಬೊಬ್ಬರು ಕ್ಲೈಂಟ್ಸ್ ಸಾವಿರಾರು ಜನ ಕ್ಲೈಂಟ್ಸ್ಗಳು ಇಟ್ಕೊಂಡಿರ್ತೀರಿ. ನಿಮ್ದು ಒಂದು ವಾಯ್ಸು ಒಂದು ಸಾವಿರಾರು ಓಟ್ನ ಬದಲಾವಣೆ ಮಾಡಬಲ್ಲದು. ನೀವು ಒಬ್ಬರು ಸರಿ ಇಲ್ಲ ಅಂತಂದರೆ ನೀವು ಒಬ್ಬರು ಸರಿ ಇಲ್ಲ ಅಂತಂದ್ರೆ ಸಾವಿರಾರು ಓಟ್ಗಳು ನನಗೆ ನಷ್ಟ ಆಗ್ಬೋದು. ಇವೆಲ್ಲ ಅಂಶಗಳು ನನಗೆ ಗೊತ್ತಿದೆ. ಹಾಗಾಗಿ ನಾನು ಆ ಕಾರಣಕ್ಕೇನೆ ಯಾವ ಸಂದರ್ಭದಲ್ಲಿ ಯಾರನ್ನ ಭೇಟಿ ಮಾಡಿದ್ರು ಪ್ರತಿ ವಕೀಲರ ಸಂಘಕ್ಕೆ ಹೋಗಿ ನಾನು ಮನವಿ ಮಾಡ್ತಕ್ಕಂಥದ್ದು ಪ್ರತಿ ಒಂದು ಚುನಾವಣೆಗಳಲ್ಲಿ ನಾನು ಅವ್ರನ್ನ ಭಾಳ ಸಂಪರ್ಕ ಇಟ್ಕೊಂಡು ಸಾಧಿಸಿದ್ದೀನಿ. ಹಾಗಾಗಿ ಈ ಚುನಾವಣೆಯಲ್ಲಿ ತಾವೆಲ್ಲರೂ ನನಗೆ ಸಹಾಯ ಮಾಡಿ ಒಂದು ಅವಕಾಶ ಕೊಡಿ. ಇಪ್ಪತ್ನಾಲ್ಕು ವರ್ಷಗಳಿಂದ ಚ ಒಂದು ರಾಜಕೀಯ ಸ್ಥಾನವನ್ನು ಅನುಭವಿಸಿದಂಥದ್ದು, ಅದು ಕೇವಲ ಮೂರು ವರ್ಷ ಪೂರ್ಣನೂ ಆಗಲಿಲ್ಲ, ಐದು ವರ್ಷನೂ ಪೂರ್ಣ ಆಗಲಿಲ್ಲ ನನಗೆ. ಇಂಥದ್ದೊಂದು ಅವಕಾಶ ಈಗ ಬಂದಿದೆ. ನೀವೆಲ್ಲರೂ ತಾವು ನನ್ನನ್ನು ಆಶೀರ್ವದಿಸಬೇಕು, ಸಹಕಾರ ನೀಡಬೇಕು, ನನ್ನ ಬೆಂಬಲಿಸಬೇಕು. ಚಿಕ್ಕವರು, ದೊಡ್ಡವರು, ಹಿರಿಯರು ಈ ಮೂರು ಕೆಲಸಗಳನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ಬಂದಂಥ ಸಂದರ್ಭದಲ್ಲಿ ತಾವು ಇಷ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ನಿಮ್ಮ ನಿರೀಕ್ಷೆಗೆ ಸರಿಯಾಗಿ ಸ್ಪಂದಿಸೋಕ್ಕಾಗದೆ ನಾನು ಹೇಳಿದ್ದೆ ಒಂದೂವರೆ ಮೇಲಾಗ್ತದೆ ಸ್ವಲ್ಪ ತಿಳಿಸಿ ಅಂತ. ಆದರೂ ಬಂದ್ಬಿಡ್ಲಿ ಅನ್ನೋ ಕಾರಣಕ್ಕೆ ನಮ್ಮ ಎಲ್ಲ ಸ್ನೇಹಿತರುಗಳು ಆದರೂ ಪರವಾಗಿಲ್ಲ ಬನ್ನಿ ಅಂತ ಹೇಳಿದ್ರು. ತಾವೆಲ್ಲ ಕಾಯಿಸಿದ್ದಕ್ಕೆ, ತಮ್ಮನ್ನು ಕಾಯಿಸಿದ್ದಕ್ಕೆ ಮತ್ತು ನಾನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ ತಮ್ಮ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಕೇಳ್ತಾ ನಾನು ಮಾತು ಮುಗಿಸ್ತೇನೆ.
ಕರ್ನಾಟಕ ಸರ್ಕಾರ ಪನಿಷ್ ಇದು ಕ- ವಕೀಲರ ಪ್ರೊಟೆಕ್ಷನ್ ಹಾಕು ಜಾರಿ ತಂದಿದ್ದಾರೆ. ಅದು ಅದು ಪನಿಷ್ಮೆಂಟ್ ತುಂಬ ಕಡಿಮೆ ಸರ್. ಅದನ್ನು ತಿದ್ದುಪಡಿ ಆಗಬೇಕು. ಈಗ ವಕೀಲರ ಮೇಲೆ ಹಲ್ಲೆ, ಡೆತ್ತು, ಅವ್ರನ್ನ ಮರ್ಡರ್ನೇ ಮಾಡ್ತಾ ಇದ್ದಾರೆ. ಕೇಸ್ ಅವ್ರನ್ನ ಪ್ರಾಕ್ಟೀಸ್ ಮಾಡೋಕ್ಕೆ ತುಂಬ ತೊಂದರೆ ಆಗ್ತಿದೆ ಸರ್. ಆದ್ದರಿಂದ ಆ ವಕೀಲರ ಪ್ರೊಟೆಕ್ಷನ್ ಆಕ್ಟು ಅತ್ಯಂತ ಶೀಘ್ರವಾಗಿ ತಿದ್ದುಪಡಿ ಆಗಲಿ ಅಂತ. ಅದು ಅದು ತುಂಬ ಒಳ್ಳೆ ಒಳ್ಳೆ ಆಗ್ತವೆ. ತಂದಿದ್ದಾರೆ, ಜಾರಿ ತಂದಿದ್ದಾರೆ, ಓಕೆ. ಅದು ಜಾರಿ ತಂದಿರೋ ಸಮಂಜಸವಲ್ಲ. ಹಾಂ, ಸ್ಟೇಟ್ ಗೌರ್ಮೆಂಟ್ ಜಾರಿ ತಂದಿದೆ.
ಸ್ಟೇಟ್ ಗೌರ್ಮೆಂಟ್ ಇಂದ ಈ ಸಂಬಂಧ ಇದೆಲ್ಲ ಆದ್ಮೇಲೆ ಚರ್ಚೆ ಮಾಡೋಣ.
ಅದಕ್ಕೆ ಇವಾಗಲೇ ಹೇಳ್ತಾ ಇದೀವಿ ಸ್ವಾಮಿ, ನೀವು ಗೆದ್ದು ಗೆದ್ದು ಬರಲಿ, ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ. ನಾವು ವರುಣ ಕಾನ್ಸ್ಟಿಟ್ಯೂನ್ಸಿ ವರುಣ ಕಾನ್ಸ್ಟಿಟ್ಯೂನ್ಸಿ ಜೂನಿಯರ್ ವಕೀಲ.
ನಮ್ಮ ಬಿ ವೆಂಕಟರಮಣ ಅವರ ಅಣ್ಣವ್ರ ಮೊಮ್ಮಗ
ಬಂದು ನೀಡಿದೆ ಭಾಗ್ಯವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲೇ ತುಂಬಿರುವೆ. ಮಾದೇವ ಮಾದೇವ ಎಂದ ನನಗೆ ಸಕಲ ಭಾಗ್ಯವ ನೀಡಿರುವೆ. ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ನೀನೆ ತಾನೇ ಮಾದೇವ, ನೀನೆ ತಾನೇ ಮಾದೇವ.
ಈ ಕಡಿಮೆ ಸಮ ಹನ್ನೆರಡು ಗಂಟೆನಲ್ಲಿ ನಮ್ಗೆಲ್ಲರಿಗೂ ವಿಚಾರ ತಿಳಿಸಿದ್ರು.
ಹಳೆ ಲೀಡರ್ ಅವರು.
ಸ್ವಲ್ಪ ಹಿಂದೆ ಹೋಗಿ.